ನಮಸ್ಕಾರ ಸೌಕರ್ರೆ, ನಾನು ಗುನ್ನ ಅಂತ ಹೈದ್ರಾಬಾದಿಂದ ಕೆಲಸ ಹುಡ್ಕೊಂಡು ಈ ಊರಿಗೆ ಬಂದಿದ್ದೀವಿ. ನಿಮ್ಮ ಯಾರ ಮನೆಯಲ್ಲಾದರೂ ದಿನ ಮಜೂರಿ ಕೆಲಸ ಇದ್ದರೆ ಕೊಟ್ಟು ಉಪಕಾರ ಮಾಡಿ ಸೌಕರ್ರೆ. ನಾವು ಮೂರು ಜನ ಇದ್ದೀವಿ. ಈ ಮನೆ, ತೋಟ, ದನ, ಕರು, ಗದ್ದೆ ಏನು ಕೂಲಿ ಕೆಲಸ ಇದ್ದರೂ ಮಾಡ್ಕೊಂಡು ಹೋಗ್ತೀವಿ.
ಅಲ್ಲ ಗುಣ, ನೀನು ಇಷ್ಟಿಷ್ಟು ಒಳ್ಳೆ ಬಟ್ಟೆ ಹಾಕೊಂಡು ಕೂಲಿ ಕೆಲಸ ಮಾಡ್ತೀವಂತೀರಲ್ಲ, ಏನ್ ಹೇಳ್ಬೇಕು ನಾವು?
ನಮ್ಮೂರಲ್ಲೀಗ ನಮಗೆ ಕೆಲಸ ಇಲ್ಲಪ್ಪ, ನಿಮಗೆಲ್ಲಿಂದ ಕೊಡೋದು? ಗೌರ್ಮೆಂಟವರು ಫ್ರೀ ಅಕ್ಕಿ ಖರ್ಚಿಗೆ ದುಡ್ಡು ಕೊಡೋಕೆ ಶುರು ಮಾಡಿದ ಮೇಲೆ ಈಗ ಬೇಸಾಯ ಮಾಡೋರು ಕಮ್ಮಿ ಆಗಿಬಿಟ್ರು. 4 ತಿಂಗಳು ಒದ್ಕೊಂಡು ಒಂದು 10 ಮುಡಿ ಅಕ್ಕಿ ಬೆಳೆಸೋದ್ಕಿಂತ ರೇಷನಲ್ಲಿ ಕೊಟ್ಟು ತಿಂದ್ಕೊಂಡು ಸುಮ್ಮನಿದ್ದಾರೆ. ಇನ್ನು ನಿಮಗೆಲ್ಲಿಂದ ಕೆಲಸ ಸಿಗುತ್ತಪ್ಪ?
ಹಾಗನ್ಬೇಡಿ ಗೌಡ್ರೆ, ನಮ್ಮೂರಲ್ಲಿ ಸರಿಯಾಗಿ ಮಳೆ ಬೆಳೆ ಇಲ್ಲದೆ, ದುಡ್ಡು ತಿನ್ನೋ ಕೆಲಸನೂ ಇಲ್ಲದೆ, ಸಂಸಾರ ನೋಡ್ಕೊಳಕ್ಕಾಗದೆ ಈ ಊರಲ್ಲಾದ್ರೂ ದುಡ್ದು ಹೆಂಡತಿ ಮಕ್ಳಿಗೆ ಒಂದು ಹೊತ್ತಾದ್ರೂ ಊಟ ಹಾಕು ಅಂತ ಬಂದೀವಿ. ಏನಾದ್ರೂ ಚೂರು ಪಾರು ಮಾಡ್ಕೊಂಡು ಹೋಗ್ತೀವಿ. ಕಮ್ಮಿ ದುಡ್ಡೇ ಕೊಡಿ, ತೊಂದರೆ ಇಲ್ಲ. ಇರೋಕ್ಕೊಂದು ಹಟ್ಟಿ ವ್ಯವಸ್ಥೆ ಆದ್ರೂ ಸಾಕು ಗೌಡ್ರೆ. ಹ್ಞೂ ಇರ್ಲಿ ಬಿಡಿ, ಏನೋ ಸಿಕ್ಕಿದ ಕೆಲಸ ಮಾಡ್ಕೊಂಡು ಹೋಗಿ. ಯಾರ ಹೊಟ್ಟೆ ಮೇಲೂ ಹೊಡೆಯೋದು ಬೇಡ. ಹೋಗಿ ಏನಾದ್ರು ಸಿಕ್ಕರೆ ಮಾಡಿ. ಕೆಲಸ ಸಿಕ್ಕುವರೆಗೆ ಇರೋಕ್ ಬೇಕಾದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳಿ, ಹೋಗಿಯಪ್ಪ.
ತುಂಬ ಉಪಕಾರ ಆಯ್ತು ಸೌಕರ್ರೆ, ಬರ್ತೀವಿ.
ಚಡ್ಡಿ ಮಾತ್ರ ಹಾಕೊಂಡು ಮೈಗೆಲ್ಲ ಎಣ್ಣೆ ಹಚ್ಕೊಂಡೆ.
ಸರಿಯಾಗಿ ಹಚ್ಕೊಳ್ಳಿ, ಯಾರಾದ್ರೂ ನಮ್ಮನ್ನ ಹಿಡಿದ್ರೆ ಅವ್ರಿಗೆ ಹಿಡಿತಕ್ ಸಿಕ್ಕಬಾರ್ದು, ಜಾರ್ ಹೋಗ್ಬೇಕು. ಬೇಗ ಬೇಗ ಹಚ್ಕೊಂಡು ಹೊರಡಿ, ಮಧ್ಯರಾತ್ರಿ ಆಯ್ತು.
ನಿಧಾನಕ್ಕೆ ಬನ್ನಿ, ಇಬ್ಬರೇ ಇರೋದು ಈ ಮನೆಯಲ್ಲಿ. ಜಬ್ಬ ಜಬ್ಬಿ ಏನು ಹೆದರಿಕೆ ಇಲ್ಲ, ನಮ್ಮನ್ನೇನು ಮಾಡ್ಕೊಳ್ಳಲ್ಲ ಅವು. ಎಲ್ಲೆಲ್ಲಿ ಏನೇನು ಸಿಗುತ್ತೋ ಎಲ್ಲ ಎತ್ಕೊಂಡು ನಡೀರಿ. ಏ ಏ ಈ ಬಿಕಾರಿಗಳ ಮನೇಲಿ ಎಲ್ಲೂ ಒಂದು ನಯಾ ಪೈಸು ಸಿಗಲಿಲ್ಲ. ಸುಮ್ಮನೆ ಪುಕ್ಕಟೆ ಹೋಯ್ತು ಇವತ್ತಿನ ದಿನ. ಬೇರೆ ಮನೆಗಾದರೂ ಹೋಗೋಣ ನಡೀರಿ ಬನ್ನಿ. ಅಯ್ಯೋ ಪೆದ್ಬುಂಡೆವಾ, ಇವು ತುಂಬ ಚಾಲಾಕ್ ಜಬ್ಬ ಜಬ್ಬಿ. ಮನೇಲಿ ಹಂಗಲ್ಲ, ಕೈ ಸಿಗೋ ಹಂಗೆ ಏನು ಇಡೋರಲ್ಲಪ್ಪ. ತಲೆ ದಿಂಬನ್ ಎತ್ತು ನೋಡಿ, ಅದ್ರ ಒಳಗೆ ಎಲ್ಲ ಸಿಗುತ್ತೆ. ಜಬ್ಬನ್ನೆತ್ತು ಹೊರಗೆ ತಗೊಂಡೋಗಿ ಮಲಗಿಸಿ ದಿಂಬನ್ ಎತ್ಕೊಂಡು ನಡೀರಿ. ಅಯ್ಯೋ ಪೆದ್ಬುಂಡೆ. ಹಾಂ, ಇಲ್ಲಿ ಅಂಗ್ಳದಲ್ಲಿ ಹೆಂಗೆ ಬಂದೆ ನಾನು? ರಾತ್ರಿ ಒಳಗೆ ಮಂಚದ ಮೇಲೆ ಮಲಗಿದ್ನಲ್ಲ, ನಿದ್ರೆಯಲ್ಲಿ ತಿರುಗೋ ಕಾಯಿಲೆ ಶುರು ಆಯ್ತಾ ಏನೋ? ಪಾರು, ಲೇ ಪಾರು, ನಾನು ಅಂಗ್ಳಕ್ಕೆ ಹೆಂಗೆ ಬಂದೆ? ಲೇ ಪಾರು, ಏಳೆ ಇನ್ನೂ ಬಿದ್ದೇ ಇದೆಯಲ್ಲ. ಅಯ್ಯೋ ಏನೇ ಇದು, ಎಲ್ಲ ಮನೆಯೆಲ್ಲ ಚಲಪಿಲ್ಲಿ. ಅಯ್ಯೋ ನನ್ನ ದಿಂಬೆಲ್ಲ. ಅಯ್ಯಯ್ಯೋ ಹೋಯ್ತಲ್ಲೇ ಪಾರು, ನಮ್ಮ ಮನೆಗೆ ರಾತ್ರಿ ಯಾರೋ ಕಳ್ಳರು ನುಗ್ಗಿ ನಮ್ದೆಲ್ಲ ದೋಚ್ಕೊಂಡು ಹೋಗ್ಬಿಟ್ರಲ್ಲೇ ಪಾರು. ಹೋಯ್ತು ಹೋಯ್ತು ಕಣೆ, ಕಷ್ಟಪಟ್ಟು ಕೂಡಿಟ್ಟದೆಲ್ಲ ಕಳ್ಳರ ಪಾಲಾಯ್ತು.
ಈ ಮನೆ ನಿನ್ನೆ ಹೋದವನ ಮನೆಗಿಂತ ಚೆನ್ನಾಗಿದೆ. ಸ್ವಲ್ಪ ದುಡ್ಡಿನ ಪಾರ್ಟಿ ಇರಬೇಕು. ಬೇಗ ಸಿಕ್ಕಿದ್ದೆಲ್ಲ ದೋಚ್ಕೊಂಡು ಬಂದ್ಬಿಡುವ. ಹೊರಡಿ ಬೇಗ. ಏನೇ ಎಂತದೇ ನಿಮ್ದು ರಾತ್ರಿ 50 ಸರಿ ಬಾಗಿಲು ತೆಗೆದು ಒಳಗೆ ಹೊರಗೆ ಒಳಗೆ ಹೊರಗೆ, ಸುಮ್ಮನೆ ಮಲ್ಗಿ, ನನಗೂ ಮಲ್ಗೋಗ್ ಬಿಡಿ. ಲೋ, ಮಿಸುಕಾಡಿದ್ರೆ ಕುತ್ತಿಗೆ ಕತ್ತರಿಸ್ಬಿಡ್ತೀನಿ. ಇಲ್ಲೋ ಹೇಳೋ, ಕಪಾಟಿನ ಚಾವಿ ಕೊಡೋ. ಕೊಡ್ತೆ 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 ಇರು, ಏನು ಮಾಡಬೇಡ ನನಗೆ. ತಗೋ, ಸಿಕ್ಕಿದ್ದೆಲ್ಲ ಎತ್ಕೋಬಾ.
ಬಿಡವನ್ನ ಎಲ್ಲ ದೋಚ್ಕೊಂಡಾಯ್ತು. ಬಿಡು, ಬದುಕೊಳ್ಳಿ ಹೋಗ್ಲಿ. ರೀ, ನೀವು ಎದ್ದೇ ಇದ್ದೀರಾ? ಈಗಷ್ಟೇ ನನ್ಗೊಂದು ಕನ್ಸ್ ಬಿತ್ತು. ಮೂರ್ ಜನ ಕಳ್ಳರು ನುಗ್ಗಿ ನಮ್ಮನೆ ದೋಚ್ಕೊಂಡು ಹೋಗ್ತಿದ್ರು ಗೊತ್ತಾ? ನನ್ಗೆಷ್ಟು ಹೆದರಿಕೆ ಆಯ್ತಂದ್ರೆ ಎಷ್ಟು ಕೂಗಿದ್ರು ಗಂಟ್ಲಿಂದ ಶಬ್ದನೇ ಹೊರಗೆ ಬರ್ಲಿಲ್ಲ.
ಅಲ್ವೇ, ನಿಜವಾಗ್ಲೂ ನುಗ್ಗಿ ಎಲ್ಲ ದೋಚ್ಕೊಂಡು ಹೋಗ್ಬಿಟ್ರು. ನಿನ್ನ ಪುಣ್ಯ, ನನ್ನ ಜೀವಂತ ಬಿಟ್ಟೋದ್ರು.
ಅಯ್ಯೋ ಅಯ್ಯೋ, ನಿಜವಾಗ್ಲೂ ಎಲ್ಲ ದೋಚ್ಕೊಂಡು ಹೋದ್ರ? ನನ್ ಚಿನ್ನ ಬಣ್ಣ, ಅಯ್ಯೋ ಅಯ್ಯೋ ಅಯ್ಯೋ, ನೀವ್ ಯಾಕ್ರಿ ಸುಮ್ಮನೆ ಕೂತು ನೋಡ್ತಿದ್ರಿ? ಹೋಗಿ ಓಡಿ ಅವ್ರನ್ನ ಹಿಡ್ದು ನನ್ನ ಚಿನ್ನನೆಲ್ಲ ವಾಪಸ್ ತಕೊಂಡ್ ಬಂದ್ರಿ. ನಿಮ್ ಕೈಲಿ ಆಗದಿದ್ರೆ ನಾನೇ ಹೋಗಿ ತರ್ತೀನಿ ಇರಿ.
ನನ್ನ ಕೈಯಲ್ಲಲ್ಲ, ಯಾರ ಕೈಲೂ ಆಗಲ್ವೇ, ಅವ್ರ ಕೈಗೆ ಸಿಗಲ್ಲ ಕಣೆ. ಎಣ್ಣೆ ಬಳ್ಕೊಂಡು ಬಂದಿದ್ದಾವೆ, ಹಿಡಿಯೋ ಕೈಗೆ ಸಿಗಲ್ಲ, ಜೀವ ಕಳ್ಕೊಳ್ಬೇಕಾಗತ್ತೆ ಅಷ್ಟೇ. ಪೊಲೀಸರನ್ನ ಕರೆದು ಏನು ಪ್ರಯೋಜನ? ಕಳ್ಳರು ತಮ್ಮ ಕೆಲಸ ಮುಗಿಸ್ಕೊಂಡು ಹೋಗಾಯ್ತು, ಇನ್ನೇನು ಉಳ್ದಿದೆ? ಹೆಂಗಾದ್ರೂ ಮಾಡಿ ಅದು ಯಾರ ಕೆಲಸ ಅಂತ ಕಂಡು ಹಿಡಿಬೇಕಷ್ಟೆ. ಒಂದು ಕೆಲಸ ಮಾಡೋಣ, ಎಲ್ಲರೂ ರಾತ್ರಿ ಅವ್ರವ್ರ ಮನೆ ಮುಂದೆ ಕಾವಲು ಕಾದ್ರೆ ಹೆಂಗೆ? ಕಳ್ಳರನ್ನ ಆರಾಮಲ್ಲಿ ಕಂಡು ಹಿಡಿಬೋದು.
ಹ್ಞೂ ಅಪ್ಪ, ನಿಂದು ಇಂಥದೇ ಐಡಿಯಾ. ನೀವೆಲ್ಲ ಕಾಯ್ತಿರೋ ಹೊತ್ತಿಗೆ ಆ ಕಳ್ಳರು ಕದಿಯಕ್ ಬರ್ತಾರನ್ನೋ. ಈ ನಿನ್ನ ಐಡಿಯಾ ಕೆಲಸ ಮಾಡಲ್ಲ. ಇದಕ್ಕೆ ನನ್ನ ಮಿನಿ ಬ್ರೈನಿಗೆ ಸ್ವಲ್ಪ ಕೆಲಸ ಕೊಡ್ಬೇಕು. ಐಡಿಯಾ ಹೊಳಿತು. ಆ ಕಳ್ಳರು ಇಲ್ಲೇ ಎಲ್ಲ ನಿಂತು ನಮ್ಮನ್ನೇ ನೋಡ್ತಿರ್ತಾರೆ. ಕಲ್ಸ್ತೀನಿ ನೋಡವ್ರಿಗೆ, ಹ್ಯಾಂಗ್ ಬೀಳ್ತಾರ ನೋಡಿ ನನ್ ಬಲೆಗೆ. ಲೋ ರಾಜು, ಈ ಕಳ್ಳರಿಗೆ ನಮ್ಮನೇಲಿ ತುಂಬಾ ದೊಡ್ಡ ಚಿನ್ನ ಇದೆ ಅಂತ ಗೊತ್ತಿಲ್ಲ ಅನ್ಸುತ್ತೆ ಅಲ್ವೇನೋ? ಒಳ್ಳೇದಾಯ್ತು, ನಿಮ್ಮನೆ ಎಲ್ಲ ಬೋಳಾಯ್ತು, ನಮ್ಮನೇದು ಏನೂ ಹೋಗ್ಲಿಲ್ಲ. ಜಾಸ್ತಿ ಏನ್ ನಗ್ಬೇಡ, ಗೊತ್ತಾದ್ರೆ ನಿನ್ ಮನೇನು ಬಿಡಲ್ಲ ಅವರು. ಹ್ಞೂ ಹೌದಪ್ಪ, ಗೊತ್ತಾದ್ರೆ ಬಂದೇ ಬಿಡ್ತಾವ ನಮ್ಮನೆಗೆ. ಪಾಪ ನಮ್ಮ ಅಜ್ಜಿ ತಾತ ಕಷ್ಟಪಟ್ಟು ಒಟ್ಟು ಮಾಡಿಟ್ಟಿದ್ದು 4 ಕೆಜಿ ಇದೆ. 4 ಕೆಜಿ ಚಿನ್ನ ಬೆಳ್ಳಿ ಎಲ್ಲ ಈ ಕಳ್ಳರ ಪಾಲಾಗೋದ್ ಬೇಡಪ್ಪ. ನನ್ನ ಹೆಂಡತಿಗಂತ ಒಟ್ಟು ಮಾಡಿಟ್ಟಿದ್ದು ನಮ್ಮ ಅಜ್ಜಿ. ಯಾರು ಕೇಳ್ಕೊಳ್ಳಿಲ್ಲ ತಾನೇ? ಸುಮ್ಮನಿರು, ನಾನ್ ಜೋರಲ್ಲಿ ಕೂಗಿದ್ದು ಎಲ್ಲಾದ್ರೂ ಕಳ್ಳರು ಕೇಳಿಸ್ಕೊಂಡ್ರೆ ಕಷ್ಟ. <laughs> ಕೇಳಿಸ್ತೇನೋ ನಿಮ್ಗೆ ಆ ಹುಡುಗ ಹೇಳಿದ್ದು? ಏನೇ ಆಗ್ಲಿ, ಇವತ್ತು ಏನಾರು ಮಾಡಿ ಆ ಹುಡುಗನ ಮನೆ ದೋಚ್ಲೇಬೇಕು. ಸರಿಯಾಗಿ ಎಣ್ಣೆ ಬಳ್ಕೊಂಡು ರೆಡಿಯಾಗಿ ರಾತ್ರಿಗೆ ಒಂದು ಕೈ ನೋಡೇ ಬಿಡೋಣ. ಆ ಮನೆ ದೋಚಿ ಈ ಊರ್ ಬಿಟ್ಟು ಹೋಗೇ ಬಿಡೋಣ, ಏನಂತೀರಾ? <laughs> ಬನ್ನಿ ಬನ್ನಿ ಕಳ್ಳ ನನ್ನ ಮಕ್ಕಳ, ಚೆನ್ನಾಗಿ ರೆಡಿ ಮಾಡಿಟ್ಟಿದ್ದೀನಿ ಬಫೆ ನಿಮ್ಗೆಲ್ಲ. ಚೆನ್ನಾಗಿ ತಿಂದು ನಮ್ಮ ಆತಿಥ್ಯ ಸ್ವೀಕರಿಸ್ಕೊಂಡು ಮಾವನ ಮನೆಗೆ ಹೋಗಿ. <laughs> ಬನ್ನಿ ಬನ್ನಿ.
ದೊಡ್ಡ ಮನೆ, ಅವ್ರವ್ರ ರೂಮಲ್ಲೆಲ್ಲ ಮಲಗಿದ್ದಾರೆ. ಈ ದುಡ್ಡನ್ನೆಲ್ಲ ಎಲ್ಲಿಟ್ಟಿದಾರಂತ ಬೇಗ ಬೇಗ ಹುಡುಕಿ ಎತ್ಕೊಂಡು ಪರಾರಿ ಆಗ್ಬಿಡೋಣ. ಇಲ್ಲಿ ನೋಡ್ರು, ಹಣ್ಣು ಹಂಪ್ಲು ಸ್ವೀಟು ತಿಂಡಿ ಕಂಡ್ರೋ. ಇದನ್ನೆಲ್ಲ ತಿಂದೆ ಎಷ್ಟು ದಿನ ಆಯಿತು, ಬಾಯಲ್ಲಿ ನೀರು ಬೇರೆ ಬರ್ತಿದೆ. ಕದಿಯೋ ಕೆಲಸ ಆಮೇಲೆ ಇಟ್ಕೊಳ್ಳೋಣ, ಮೊದಲು ಹೊಟ್ಟೆ ಪೂಜೆ ಮಾಡ್ಕೊಳ್ಳೋಣ. ಬನ್ನಿ ಬನ್ನಿ.
ತಿನ್ನಿ ತಿನ್ನಿ, ಇದೇ ನಿಮಗ್ ಮಾರಿ ಹಬ್ಬ.
ಅಯ್ಯೋ, ಏನೋ ಒಂಥರ ಹೊಟ್ಟೆ ತೋಳಿಸ್ದಂಗೆ ಅನಿಸ್ತಿದೆ ಕಣ್ರು. ಓ ಆ ಹೊಟ್ಟೆ ಮುರ್ದು ಮುರ್ದು ಬರುತ್ತೆ. ಓ ಓ ಓ ಅಯ್ಯೋ ಅಯ್ಯೋ, ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ, ಟಾಯ್ಲೆಟ್ಗೆ ಹೋಗಿ ಬರ್ತೀನಿ.
ಅಯ್ಯೋ, ನನಗೂ ಬಂದಂಗಿದೆ. ಅಂಗಳದಲ್ಲೇ ಕೂತ್ಕೊಳ್ಳೋ, ಆ ಟಾಯ್ಲೆಟ್ ಬೇಡ. ಅಪ್ಪ, ಏ ಅಪ್ಪ, ಹೇಳ್ ಬೇಗ, ಕಳ್ಳರು ನಮ್ಮ ಮನೆಗ್ ನುಗ್ಗಿದ್ದಾರೆ, ಎಲ್ರಿಗೂ ಬೇಗ ಫೋನ್ ಮಾಡಿ ಕರ್ಸು.
ಹಲೋ.
ಎಲ್ಲ ಕಳ್ಬಡ್ಡಿ ಮಕ್ಕಳೇ, ಕೆಲ್ಸ ಕೇಳ್ಕೊಂಡ್ ಬಂದು ನಮ್ಮೂರು ದೋಚ್ತಿದ್ರ. ಅದಕ್ಕೆ ಜನ ಪರವರು ಯಾರನ್ನೂ ನಂಬ್ತಿಲ್ಲ. ನಿಮ್ಮಂಥವ್ರೊಳಗೆ ಒಳ್ಳೆಯವ್ರಿಗೂ ಬದುಕೋ ಕಷ್ಟ ಆಗ್ಬಿಟ್ಟಿದೆ. ಎಳ್ಕೊಂಡು ಹೋಗಿ ಪೊಲೀಸ್ರಿಗೆ ಕೊಡಿ ಇವ್ರನ್ನ. ಅಪ್ಪು, ನಿನ್ನ ಒಳಗೆ ನಮ್ಮ ಊರು ಈ ಕಳ್ಳರಿಂದ ಉಳಿತ್ಕಂದ, ಇಲ್ಲಾಂದ್ರೆ ಈ ಕಳ್ಳರೆಲ್ಲ ದೋಚ್ಕೊಂಡು ಹೋಗ್ತಿದ್ರು ಮಗ.
ಶಬಾಷ್ ಮಗ್ನೆ, ನಿನ್ನ ಬುದ್ಧಿ ಒಳಗೆ ನಮ್ಮನೇನು ಉಳೀತು.
<laughs> ಅಂತೂ ಒಪ್ಕೊಂಡೆಯಲ್ಲಪ್ಪ, ನಾನ್ ನಿನಗಿಂತ ಬುದ್ಧಿವಂತ ಅಂತ. <laughs>
ಏನಂದೆ?
ಏನಿಲ್ಲ ಏನಿಲ್ಲ, thank you ಅಪ್ಪ ಅಂದೆ.